ಒಡೆಯನಂತಾಧೀಶ ಒಡೆಯನಿದೆಡೆಗೆ ಮಡದಿತ ಬರುವುದು, ಒಡೆಯನಿದೆಡೆಗೆ ಮಡದಿತ ಬರುವುದು, ರೂಢಿ ಗಿಡುಕಿದವಿದು ನಡೆ ನಮ್ಮನೆಗೆ ಬಾರೇ ಭಾಗ್ಯದ ನಿಧಿಯೇ, ಕರವೀರ ನಿವಾಸಿನಿ ಸಿರಿಯೇ. ದಿಂಡಗದ ಮಹಾಲಕ್ಷ್ಮಿ ಅವರ ಗೋವಿಂದ. ಈಗ ಆಚಾರ್ಯ ಅಭಿ ಆಚಾರ್ಯ.
ದಾರಿದ್ರ್ಯೇವ ಚಿತ್ರಂ ಮಂಗಳನಿರಾರ್ಜನಂ ಸಮರ್ಪಯಾಮಿ. ಯಾ ದೇವಿ ಸರ್ವಭೂತೇಷು ಮಾತೃಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ಸರ್ವಾಬಾಧಾಪ್ರಶಮನಂ ತ್ರೈಲೋಕ್ಯಸ್ಯ ಅಖಿಲೇಶ್ವರಿ ಏವಮೇವ ತ್ವಯಾ ಕಾರ್ಯಂ ನಿವಾರಣಂ. ದುರ್ಗಾ ಕ್ಷೇಮ ಶಿವಾಧಾತ್ರಿ.
ಅಲ್ಲೇ ಹೊಡಿತಾರೆ, ಅಲ್ಲೇ ಇಲ್ಲ, ಅಲ್ಲೇ ಬನ್ನಿ.
ದಂಡಕಾರಣ್ಯೇ ದೇಶೇ ಗೋದಾವರ್ಯಾः ದಕ್ಷಿಣೆ ತೀರೆ ಶಾಲಿವಾಹನಶಕೆ ಬೌದ್ಧಾವತಾರೆ ಶ್ರೀರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ವ್ಯಾವಹಾರಿಕೆ ಪ್ರಭವಾದಿ ಷಷ್ಟಿಸಂವತ್ಸರಾಣಾಂ ಮಧ್ಯೆ ಶ್ರೀ अस्माकं सहकुटुम्बानां सह संसाराणां क्षेम स्थैर्य धैर्य वीर्य विजय अभय आयुः आरोग्य ऐश्वर्य अभिवृद्ध्यर्थं धर्म काम मोक्ष चतुर्विध फल ಸಿದ್ಧ್ಯರ್ಥಂ ಮಹಾಲಕ್ಷ್ಮಿ ಕೃಪಾ ಕಟಾಕ್ಷ ಸಿದ್ಧ್ಯರ್ಥಂ ಅದ್ಯ ದಿನೇ ಕರಿಷ್ಯಮಾಣ.
ಎಲ್ಲರಿಗೂ ನಮಸ್ಕಾರ. ಇದು ಶ್ರೀ ದಿಂಡದಾಳಮ್ಮ ದೇವಸ್ಥಾನದ ಒಂದು ಹಿನ್ನೆಲೆ. ಇಲ್ಲಿ ನಾನು ಕಂಡಂಗೆ 35 ವರ್ಷಗಳ ಹಿಂದೆ ಸವಳಂಗಕ್ಕೆ ಬಂದು ಸವಳಂಗದಿಂದ ಇಲ್ಲಿಗೆ ದಾರಿ ಮಾರ್ಗವಾಗಿ ನಡ್ಕೊಂಬರ್ತಾ ಇದ್ದೆ. ಕಾಡು ದಾರಿ, ಬರೋದು ಬಹಳ ಕಷ್ಟ ಇತ್ತು. ಅಂತರಾಗ ಬಂದು ಪೂಜೆ ಮಾಡಿಕೊಂಡು ಹೋಗ್ತಾ ಇದ್ವಿ. ಕ್ರಮೇಣ ಆ ನಂತರ 10-15 ವರ್ಷದ ಮೇಲೆ ನಮ್ಮ ತಂದೆ ಅಣ್ಣ ತಮ್ಮಂದರು 4 ಜನ ಸೇರಿ ದೇವಸ್ಥಾನವನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿ ಅವರು ಸಂಕಲ್ಪ ಮಾಡಿದರು. ಆ ನಂತರ ಅವರು 4 ಜನನೂ ಸೇರಿ ಈ ದೇವಸ್ಥಾನವನ್ನು ಕಟ್ಟಲಿಕ್ಕೆ ಶುರು ಮಾಡಿದರು. ಆಗ ಈ ಸುತ್ತಮುತ್ತ ಇರುವಂಥ ಜಮೀನಿನ ಎಲ್ಲ ರೈತ ಬಾಂಧವರು ಹಾಗೂ ಬೈರಿನಕೊಪ್ಪ, ಹಾರ್ನಳ್ಳಿ, ಆಯನೂರು, ಹೊನ್ನಾಳಿ ಮತ್ತು ಎಲ್ಲ ಕಡೆಯಿಂದ ಬಂದಂಥ ಜನಗಳೆಲ್ಲರೂ ಸಹಾಯವನ್ನು ಮಾಡಿ ಈ ದೇವಸ್ಥಾನವನ್ನು ಕಟ್ಟಲು ಅನುವು ಮಾಡಿಕೊಟ್ಟು ದೇವಸ್ಥಾನವನ್ನು ಕಟ್ಟಿ ಒಂದು ದಿನ ವಿಜೃಂಭಣೆಯಿಂದ ದೇವಸ್ಥಾನದ ಪ್ರಾರಂಭೋತ್ಸವವೂ ಆಯಿತು. ಅಲ್ಲಿನಿಂದ ಇಲ್ಲಿವರೆಗೂ ನಡ್ಕೊಂಡು ಬರ್ತಾ ಇದೆ. ಅಮ್ಮನ ದಯೆಯಿಂದ ಎಲ್ಲ ಕಾರ್ಯಕ್ರಮಗಳು ನಾವು ಅಂದ್ಕೊಂಡಿದ್ದು ನಡೀತಾ ಇದೆ. ಹಾಗೂ ತಾಯಿಯ ಒಂದು ಆಶೀರ್ವಾದದಿಂದ ಎಲ್ಲರಿಗೂ ಅನುಕೂಲ ಆಗಿದೆ ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ದಿಂಡಾಳಮ್ಮ ಉದ್ಭವ ಆಗಿದ್ದು ಅಂದರೆ ದಿಂಡಗದ ಮರದಲ್ಲಿ ದಿಂಡಾಳಮ್ಮನವರು ಉದ್ಭವ ಆಗಿತ್ತು. ಅದು ಇಲ್ಲಿ ಹಾರ್ನಹಳ್ಳಿ ಹತ್ರ ಒಬ್ಬರಿಗೆ ಕನಸಿನಲ್ಲಿ ಬಿದ್ದು, ಅವನು ಒಬ್ಬ ರೈತ, ಅವ್ರ ಮನೆಯವನು ರೈತ, ಆಕಳನ್ನೆಲ್ಲ ಆಡ್ಸ್ಕೊಂಬರ್ಲಿಕ್ಕೆ ಬರ್ತಿದ್ನಂತೆ. ಬಂದಾಗ ಆ ಹಸು ಕರುಗಳನ್ನು ಆಡ್ಸ್ಕೋತ ಹಾಗೆ ಬಂದಿದ್ದಾನೆ. ಆ ಸಮಯದಲ್ಲಿ ಇಲ್ಲಿ ನೋಡಿ ಆ ಮರನ ಅವನು ಕಡಿಲಿಕ್ಕೆ ಹೋಗಿದ್ದಾನೆ.
ಇದು ಬೇವಿನ ಮರ ಇತ್ತೊಂದು, ಬೇವಿನ ಮರ, ದಿಂಡಗದ ಮರ ಅಂತ. ಆ ಮರ ಕಡಿಲಿಕ್ಕೆ ಹೋದಾಗ ಮರ ಇಬ್ಬಾಗ ಆಗಿ ರಕ್ತ ಬಂತು. ರಕ್ತ ಚೆಲ್ಲಿದಾಗ ಅವನು ಎಚ್ಚರ ತಪ್ಪಿ ಬಿದ್ದಿದ್ದಾನೆ. ಬಿದ್ದಿದ್ದ ಕೂಡಲೇ ಆವಾಗ ಏನಾಗಿದೆ ಅಂದರೆ, ಅವನ ಕನಸಿನಲ್ಲಿ ಬಂದ್ಬಿಟ್ಟು ದೇವರು ನನಗೆ ಜಾಗ ಇದಿಲ್ಲ, ಬಿಸಿಲಿದೆ, ನೆರಳಿಲ್ಲ, ನೆರಳು ಕೊಡಿ ನಮಗೆ ಅಂತ ಕೇಳ್ಕೊಂಡಂಗಾಗಿದೆ. ಅವಾಗ ಅವನು ಬಂದು ಊರು ಜನಕ್ಕೆಲ್ಲ ಹೇಳಿದ್ದಾನೆ. ಹೇಳಿದಾಗ ನಮ್ಮ ನಮ್ಮ ಮಂತನ ಚೌಕಿ ಮನೆತನದವರಿಗೆ, ನಮ್ಮ ಅಜ್ಜಾರಿದಾರಲ್ಲ, ನಮ್ಮ ಶಾಮರಾವ್ ಚೌಕಿ ಅಂತ, ಅವರಿಗೆ ಕನಸಲ್ಲಿ ಬಂದಿದೆ, ಈ ಥರ ಹಿಂಗಾಗಿದೆ, ನನಗೆ ನೆರಳು ಬೇಕು, ದೇವಾಲಯ ಕಟ್ಟಿಸಿ ಅಂತ. ಅವಾಗ ಬಂದು ಎಲ್ಲರಿಗೂ ನೋಡ್ಕೊಂಡಾಗ, ಸರ್ಚ್ ಮಾಡಿದಾಗ ಬರೀ ಎಲ್ಲ ಸುತ್ತಮುತ್ತಲೂ ಕಾಡಿತ್ತು, ಕಾಡು ಪ್ರಾಣಿಗಳು ಎಲ್ಲ ಇತ್ತು. ಅಂತರದಲ್ಲಿ ಬಂದಾಗ ಇದೇ ಜಾಗ ಇಲ್ಲಿದೆ ಅಂತ ಗೊತ್ತಾಗಿ ನೋಡಿದಾಗ ಅಲ್ಲಿ ಈ ಥರ ಉದ್ಭವ ಆಗಿದ್ದು ಕಂಡಿದೆ. ಅವಾಗ ಎಲ್ಲ ಸೇರಿಕೊಂಡು ಆಮೇಲೆ ದೇವಸ್ಥಾನ ಮಾಡಬೇಕು ಅಂತ ಸಂಕಲ್ಪ ಮಾಡಿಕೊಂಡು ಮಾಡಿದ್ದಾರೆ. ಅಲ್ಲಿ ತನಕ ಸುಮಾರು ಹೆಚ್ಚು ಕಮ್ಮಿ ಒಂದು 6 ಒಂದು ವರ್ಷ ತನಕ ಅಲ್ಲಿ ಪಂಪ್ ಹೌಸ್ ಇದೆ. ಆ ಪಂಪ್ ಹೌಸ್ ಅಂತ ಇದೆ ಇದರ ಕೆರೆ ಮೇಲೆ. ಅಲ್ಲಿ ಉಳ್ಕೊಂಡು 4 ಜನ ಮನೆತನದವರು ಸೇರಿಕೊಂಡು, ಅಲ್ಲ ನಮ್ಮ ಚೌಕಿ ಮನೆತನದವರು ಸೇರಿಕೊಂಡು ಇಲ್ಲಿ ದೇವಸ್ಥಾನ ಕಟ್ಟೋಕ್ಕೆ ಪ್ರಾರಂಭ ಮಾಡಿದ್ದಾರೆ. ಅವಾಗ ಇಲ್ಲಿ ಓಡಾಡೋಕ್ಕೆ ಜಾಗನೇ ಇದ್ದಿಲ್ಲ, ಏನಿದ್ದಿಲ್ಲ. ಬರೀ ಈಗ ರೋಡ್ ಆಗಿದೆ, ಸ್ವಲ್ಪ ಸ್ವಲ್ಪ ರೋಡ್ ಗೊತ್ತಾಗಿ ಸುತ್ತಮುತ್ತಲ ಹಳ್ಳಿ ಜನಗಳು ಜಮೀನನ್ನು ಆಕ್ರಮಿಸ್ಕೊಂಡಿದ್ರು. ದೇವಸ್ಥಾನ ಕಟ್ಟ ಮುಂದೆ ಅವನು ಒಬ್ಬ ಹಳ್ಳಿಯವನು, ಅವನು ಕಲ್ಲು ದೇವಸ್ಥಾನಕ್ಕೆ ಹಾಕಿರೋ ಕಲ್ಲು ತೊಗೊಂಡು ಹೋಗಬೇಕಾದ್ರೆ ಬಿದ್ದಿದ್ದಾನೆ ಹೆಚ್ಚು ತಪ್ಪಿ. ಅಲ್ಲಿ ಕಲ್ಲು ತಂದು ವಾಪಸ್ ಹಾಕೋ ತನಕ ಅವನಿಗೆ ಬಿಟ್ಟಿಲ್ಲ ಅಲ್ಲಿ. ಹಾಗೆ ಮುಂದಕ್ಕೂ ಹೋಗಿಲ್ಲ, ಹಿಂದಕ್ಕೂ ಬಂದಿಲ್ಲ, ಆ ಥರ ಆಗಿದೆ. ತಂದು ವಾಪಸ್ ದೇವರಿಗೆ ಕೇಳಿಕೊಂಡು ಹಿಂಗೆ ವಾಪಸ್ ಕಲ್ಲು ತಂದು ಹಾಕಿದ ಮೇಲೆ ಅವನಿಗೆ ಸರಿಯಾಗಿ ಇದಾಗಿದೆ. ಆವಾಗ ಎಲ್ಲ ಸೇರಿಕೊಂಡು ನಮ್ಮ ಫ್ಯಾಮಿಲಿಯವರೆಲ್ಲ 4 ಜನ ಫ್ಯಾಮಿಲಿಯವರು ಸೇರಿಕೊಂಡು ದೇವಸ್ಥಾನವನ್ನು ಕಟ್ಟಲಿಕ್ಕೆ ಪ್ರಾರಂಭ ಮಾಡಿದರು. ಹೆಚ್ಚು ಕಡಿಮೆ ಒಂದು ವರ್ಷ ತನಕನೂ ಇಲ್ಲಿ ಪ್ರಾರಂಭ ದೇವಸ್ಥಾನ ಕಟ್ಟಲಿಕ್ಕೆ ಮಾಡಿದ್ವಿ. ಇಲ್ಲೇ ಉಳ್ಕೊಂಡು ಎಲ್ಲೂ ಇಲ್ಲ ನಾವು ಎಲ್ಲ ಓಡಾಡಿಕೊಂಡು ಹೊನ್ನಾಳಿಯಿಂದ ಹಾರ್ನಳ್ಳಿಯಿಂದ ಎಲ್ಲ ಓಡಾಡಿಕೊಂಡು ಇಲ್ಲಿ ದೇವಸ್ಥಾನ 4 ಜನ ಸೇರಿಕೊಂಡು ನಮ್ಮ ಸದಸ್ಯರು ಎಲ್ಲ ಸೇರಿಕೊಂಡು ಸಹಾಯ ಮಾಡಿ ಇಲ್ಲಿ ಸಾಮಾನುಗಳೆಲ್ಲ ಅಲ್ಲಿಂದ ತೊಗೊಂಬಂದು ಗಾಡೀಲಿ ಹಾಕ್ಕೊಂಬಂದು ಇಲ್ಲಿ ದೇವಸ್ಥಾನ ಕಟ್ಟಲಿಕ್ಕೆ ಶುರು ಮಾಡಿದ್ವಿ. ಆವಾಗ ಈ ದೇವಸ್ಥಾನ ಒಂದು ಹಂತಕ್ಕೆ ಬಂದು ಇಲ್ಲೆಲ್ಲ ಸುತ್ತಲೂ ಕಾಂಪೌಂಡ್ ಇತ್ತು, ಕಲ್ಲಿನ ಕಾಂಪೌಂಡ್ ಎಲ್ಲ ಕೆಳಗಡೆ ಇತ್ತಿದು ದೇವಸ್ಥಾನ, ಎಲ್ಲ ಕಲ್ಲಿನ ಗೋಡೆ ಇತ್ತು.
ಗೋಡೆ ಗೋಡೆ ಕಲ್ಲಿನ ಗೋಡೆ
ಅವಾಗ ನೋಡಿಬಿಟ್ಟು ಎಲ್ಲ ಈಗ ಇಲ್ಲಿಯವರೆಗೆ ತನಕ ಜೀರ್ಣೋದ್ಧಾರ ಮಾಡಿ ದೇವಸ್ಥಾನವನ್ನು ಪುನಃ ಸ್ಥಾಪನೆ ಮಾಡಿ.
ಇದು ಈಗ ಇವತ್ತಿನ ದಿವಸ ಎಲ್ಲ ಈ ಒಂದು ಕಾರ್ಯಕ್ರಮದ ದಿವಸ ಸೇರಿದಿರಲ್ಲ, ಇದು ಎಲ್ಲರಿಗೂ ಹೆಂಗೆ ವಿಷಯ ಮುಟ್ಟಿಸ್ತೀರಿ ಅಥವಾ ಈ ಕಾರ್ಯಕ್ರಮನ
ಹಾಂ ಹಾಂ ನಮ್ಮ ಎಲ್ಲ ಫ್ಯಾಮಿಲಿಗಳು ಸೇರಿಕೊಂಡು 4 ಜನ ಫ್ಯಾಮಿಲಿ ಇದೆ. ಹಾರ್ನಳ್ಳಿ ಮನೆತನದವರು, ಚೌಕಿ ಮನೆತನದವರು, ಶೀಲೂರು ಮನೆತನದವರು, ಚಟ್ನಳ್ಳಿ ಮನೆತನ, 4 ಜನ ಫ್ಯಾಮಿಲಿಯವರು ಸೇರಿ ಎಲ್ಲ ಒಂದೇ ಫ್ಯಾಮಿಲಿ.
ಚಟ್ನಾಡಿ ಒಂದು ಗ್ರೂಪ್ ಮಾಡಿದ್ದಾರೆ.
ಅವರಿಗೆಲ್ಲ ಗ್ರೂಪ್ ಮಾಡ್ಕೊಂಬಿಟ್ಟು ದಿಂಡಗದ ಶ್ರೀ ಹಳದಮ್ಮ ದೇವಿ, ದಿಂಡಗದ ಹಳದಮ್ಮ ಅಂತ ಇಲ್ಲಿ ಊರು ಜನ ಕೆಂಚಮ್ಮ ಅಂತ ಕರೀತಾರೆ ದೇವರಿಗೆ.
ದಿಂಡಿಗಳಮ್ಮಂದು ಒಂದು
ಹಾಂ ಹಾಂ
ನಮಗೆ ದಿಂಡಗದಲ್ಲಿ ಮಹಾಲಕ್ಷ್ಮಿ ದೇವಸ್ಥಾನ ಅಂತ ಮಾಡ್ಕೊಂಡು ಇಲ್ಲಿ ಬೋರ್ಡ್ ಇದೆ ನೋಡಿ, ಈ ಬೋರ್ಡ್ ತಪ್ಪ, ಈ ಬೋರ್ಡಿಂದ ನೋಡಿ ಮಾಡಿಬಿಟ್ಟು ದೇವಸ್ಥಾನ ಮಾಡಿಬಿಟ್ಟು ಮಾಡಿದ್ರು.
ಅದೇ ಅದೇ
ಇಲ್ಲ ಆಮೇಲೆ ಎಲ್ಲ ಸ್ವಲ್ಪ ಓಡಾಡಿ ನಾವೆಲ್ಲರೂ ಓಡಾಡಿದ ಮೇಲೆ ಸ್ವಲ್ಪ ಜಾಗ ಆಗಿ ಈಗೆಲ್ಲ ಇತ್ತೀಚೆಗೆಲ್ಲ ಇದೆಲ್ಲ ಸ್ವಲ್ಪ ಆಕ್ರಮಣ ದೇವಸ್ಥಾನಕ್ಕೆ ಸೇರ್ಕೊಂಡಿರೋ ಜಾಗನ ವಶಪಡಿಸ್ಕೊಂಡು ಹಳ್ಳಿಯವ್ರ ಹತ್ರ ಇದೆಲ್ಲ ಮಾಡಿಕೊಂಡು ಮಾಡಿದ್ದಾರೆ.
ಡೆವಲಪ್ಮೆಂಟ್ ಮಾಡಿದ್ದೀರಿ.
ಇನ್ನು ಮುಂದಿನ ದಿನಗಳಲ್ಲಿ
ಒಂದು 10-15 ವರ್ಷ ನಾನು ಓಡಾಡಿದ್ದೀನಿ. ಬರೇ ಕಾಡು, ಭಾರಿ ಒಬ್ರು ನಡೆಯೋದು ಕಷ್ಟ.
ಈಗ ಪ್ರತಿನಿತ್ಯ ಪೂಜೆ ಇದೆಯಾ ಅಥವಾ ಹೆಂಗೆ?
ವಾರಕ್ಕೆ ವಾರಕ್ಕೆ
ಪ್ರತಿನಿತ್ಯ ವಾರಕ್ಕೆ 2 ದಿವಸ ಪೂಜೆ ಮಾಡ್ತಾರೆ.
ಹಾಂ.
ಮಂಗಳವಾರ ಶುಕ್ರವಾರ 2 ದಿವಸ ಬಂದು ಹಳ್ಳಿ ಹಾರ್ನಹಳ್ಳಿಯಿಂದ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಮಂಗಳವಾರ ಶುಕ್ರವಾರ ಮಾಡ್ತಾರೆ.
ಆಮೇಲೆ ಇನ್ನೊಂದೇನು ವಿಚಾರ ಏನು ಅಂತಂದರೆ, ಈ ಅಲ್ಲಿ ನಾಗಪ್ಪ ಕಲ್ಲಿದೆ ನೋಡಿ, ಇಲ್ಲಿದೆ ನೋಡಿ ನಾಗಪ್ಪ.
ಹ್ಞೂ ಹ್ಞೂ ಹ್ಞೂ.
ಅದು ಕಲ್ಲು ನೆಲದಲ್ಲೇ ಇತ್ತು, ನೆಲದಲ್ಲಿ ಉದ್ಭವ ಇದಾಗಿತ್ತು, ಮೇಲಿದ್ದಿಲ್ಲ, ಮಲಗಬಿಟ್ಟಿತ್ತು. ಎಲ್ಲ ಕಲ್ಲು ತೆಗಿಬೇಕಾದ್ರೆ ಕಲ್ಲು ಸಿಕ್ತು. ಇವರು ಒಬ್ಬರೇ ಎತ್ತಿ ಇಟ್ಟಿರೋದು, ಮಡಿಲಿ ಸ್ನಾನ ಮಾಡ್ಕೊಂಬಂದು
ಅವತ್ತು ಏನಾಯ್ತು ಅಂದ್ರೆ ನೆಟ್ಟಿದ್ರು ಇವರೆಲ್ಲ ಸೇರಿ. ಆಮೇಲೆ ಪ್ರತಿಷ್ಠಾಪನೆ ಮಾಡೋ ದಿವಸ ಅದು ತೆಗಿಲಿಕ್ಕೆ ಹೋದ್ರೆ ಬರಲೇ ಇಲ್ಲ. ನನಗೆ ಊರಲ್ಲಿ ಮನೆಗೆ ಇರಂಗವಲ್ದ ಅವತ್ತು. ಸೀದಾ ಬಂದೆ, ಬಂದಲ್ಲಿ ಸರಸರ ಪಂಚೆ ಉಟ್ಕೊಂಡು ಸ್ನಾನ ಮಾಡಿದೆ. ಅವರು 10-15 ಜನ ಸೇರಿ ಹಿಂಗೆ ಅಮಿಕೊಂಡು ಏನು ಮಾಡಿ ಎತ್ತಿದ್ರು ಆಗಲಿಲ್ಲ.
ಏನು ಮಾಡಿದ್ರು ಕಂಡು ಹೇಳಲಿಲ್ಲ. ಇವ್ರ ಕೈಲಿ ಬಂತು,
ಆಮೇಲೆ ನಮ್ಮ ದೊಡ್ಡಪ್ಪ ಅವರೆಲ್ಲ ಸೇರಿ, ಬಾರಪ್ಪ ನೀ ಬಂದಿದ್ದೀಯ ಈಗ ಒಳ್ಳೆ ಟೈಮಿಗೆ ಬಂದಿ ಅಂತೇಳಿ ಸ್ನಾನ ಮಾಡೋದು. ಸ್ನಾನ ಮಾಡಿದೆ, ಹೋಗಿ ಹಿಂಗೆ ಅಪ್ಪಿಕೊಂಡೆ. ಅಪ್ಪಿಕೊಂಡ ತಕ್ಷಣ ಹಿಂಗೆ ಅಲ್ಗಳಿಗೆ ಶುರು ಆಗ್ಬಿಡ್ತು. ಒಟ್ಟು ಸೇರಿ ಎತ್ತಿದ ಮೇಲೆ ಇಟ್ಟಿವಿ. ಆಮೇಲೆ ಮತ್ತೆ ಪ್ರತಿಷ್ಠಾಪನೆ ಮಾಡಿ ಅದೊಂದು ಆ ದೇವ್ರದ್ದು ಒಂದು
ಎತ್ಕೊಂಡು ಮೇಲೆ ಅಲ್ಲಿ ಇದು ಮಾಡಿರೋದು.
ಈಗ ನಮ್ಮ ಫ್ಯಾಮಿಲಿಯವರು ಅಂತಂದರೆ ನಮ್ಮ Chowki N Krishnarao, N Bhimarao, N Hucharao Chowki ಹಾಗೂ ಎನ್ ಶ್ರೀನಿವಾಸರಾವ್ ಚೌಕಿ, ನಾಲ್ಕು ಜನ ಅಣ್ಣ ತಮ್ಮಂದರು ನಮ್ಮ ಅಜ್ಜನಿಗೆ. ಅವರೆಲ್ಲ ಸೇರಿಕೊಂಡು ಮಾಡಿ ಇದೆಲ್ಲ ದೇವಸ್ಥಾನಕ್ಕೊಂದು ಆಮೇಲೆ ಈಗೆಲ್ಲ ಆಮೇಲೆ ಹಾರ್ನಳ್ಳಿ ಮಂತಂದವರೆಲ್ಲ ಸೇರಿಕೊಂಡು ಒಟ್ಟಿಗೆ ಈ ಕೆಲಸ ಮಾಡಿ ಎಲ್ಲ ಮಾಡ್ಕೊಂಡು ದೇವರ ಅನುಗ್ರಹದಿಂದ ಎಲ್ಲ ಇದು ಮಾಡ್ಕೊಂಡಿದ್ದೀವಿ.
ಸೊ ದೇವಿಯ ಅನುಗ್ರಹದಿಂದ ಎಲ್ಲರಿಗೂ ಕೂಡ
ಆಮೇಲೆ ವರ್ಷಕ್ಕೊಂದ್ಸಲಿ ಗುಡ್ ಫ್ರೈಡೆ ಬರುತ್ತಲ್ಲ, ಆ ದಿವಸಕ್ಕೆ ಎಲ್ಲ ಸೇರಿಕೊಂಡು ಒಂದು ಈ ಥರ ಸಮಾರಂಭ ಮಾಡಿಬಿಟ್ಟು ದೇವರಿಗೆ ಪೂಜೆ ಎಲ್ಲ ಮಾಡಿ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಚೌಕಿ ರವೀಂದ್ರ ಅಂತ.
ತಾವು ಸರ್?
ನನ್ನ ಹೆಸರು ಚೌಕಿ ನಾಗರಾಜ್.
ಎನ್ ಎಸ್ ಚೌಕಿ.
ಸರಿ, ಧನ್ಯವಾದಗಳು. ಇದು ದಿಂಡಗದ ಮಹಾಲಕ್ಷ್ಮಿ ದೇವಸ್ಥಾನ, ಏನು ದಾವಣಗೆರೆ ಜಿಲ್ಲೆ ಹಾರ್ನಳ್ಳಿ ಹೋಬಳಿ ಕೊಂಡಜ್ಜಿ ಗ್ರಾಮದಲ್ಲಿ ಇರ್ತಕ್ಕಂಥ ಶಿವಮೊಗ್ಗ ಜಿಲ್ಲೆ ಹಾರ್ನಳ್ಳಿ ಹೋಬಳಿಯಲ್ಲಿ ಬರ್ತಕ್ಕಂಥ ಪುರಾತನ ಇತಿಹಾಸ ಪ್ರಸಿದ್ಧ ದೇವಸ್ಥಾನದ ಒಂದು ಮಹಿಮೆಯನ್ನು ತಿಳಿಸಿದ್ದಾರೆ.
ಶಿವಮೊಗ್ಗ ಜಿಲ್ಲೆ.
ಧನ್ಯವಾದಗಳು ಸರ್.